ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ. ಸೊ ಈ ವಾರ ಬಂದ್ಬಿಟ್ಟು ಟಿಕೆಟ್ ಫಿನಾಲೆ ಅಂತ ಹೊಸ ಒಂದು ಕಾನ್ಸೆಪ್ಟ್ ಒಂದನ್ನು ತಂದಿದ್ದಾರೆ. ಸೊ ಇದರ ಮೂಲಕ ಕಂಟೆಸ್ಟೆಂಟ್ಗಳು ಈ ಒಂದು ಟಿಕೆಟ್ ಫಿನಾಲೆ ಗೇಮನ್ನು ಆಡ್ತಾರೆ. ಸೊ ಇದರಲ್ಲಿ ಒಬ್ಬ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಡೈರೆಕ್ಟಾಗಿ ಫಿನಾಲೆ ವಾರಕ್ಕೆ ಇಲ್ಲಿ ಆಯ್ಕೆಯಾಗ್ತಾರೆ. ಆ್ಯಂಡ್ ಅದರ ಬಗ್ಗೆ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ. ಸೊ ಇದೀಗ ಈ ಒಂದು ಟಿಕೆಟ್ ಫಿನಾಲೆ ಈ ಒಂದು ಟಾಸ್ಕನ್ನು ಇದೀಗ ಕೆಲವೊಂದು ಕಂಟೆಸ್ಟೆಂಟ್ಗಳು ಇದೀಗ ವಿನ್ ಆಗಿದ್ದಾರೆ. ಟಾಸ್ಕ್ ಒಂದನ್ನು ಇದೀಗ ಯಾವ ಯಾವ ಕಂಟೆಸ್ಟೆಂಟ್ಗಳು ಆಡ್ತಾ ಇದ್ದಾರೆ ಅಂತ ಕೆಲವೊಂದು ಮಾಹಿತಿಗಳು ಬಂದಿದೆ. ಇನ್ನು ಈ ವಾರ ಬಂದ್ಬಿಟ್ಟು ಟೋಟಲ್ ಆಗಿ 5 ಜನ ನಾಮಿನೇಟ್ ಆಗಿರ್ತಾರೆ. ಸೊ ಇನ್ನು ನಾಮಿನೇಷನ್ ವಿಚಾರವಾಗಿ ಕೆಲವೊಂದು ವೋಟಿಂಗ್ನ ಒಂದು ರಿಸಲ್ಟ್ ಕೂಡ ಬಂದಿದೆ. ಸೊ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ, ಯಾರು ಟಾಪಲ್ಲಿದ್ದಾರೆ, ಯಾರು ಬಾಟಮ್ಲಿದ್ದಾರೆ. ಸೊ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸ್ಕಿಪ್ ಮಾಡದಂತೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದ್ರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡುವ. ಹೌದು, ಇವಾಗ ಬಿಗ್ ಬಾಸ್ನಲ್ಲಿ ಟಿಕೆಟ್ ಫಿನಾಲೆ ಅಂತ ಹೊಸ ಒಂದು ಕಾನ್ಸೆಪ್ಟ್ ಒಂದನ್ನು ತಂದಿದ್ದಾರೆ. ಇನ್ನು ಈ ಮೂಲಕ ಈ ಒಂದು ಟಾಸ್ಕನ್ನು ಯಾರು ವಿನ್ ಆಗ್ತಾರೋ ಸೊ ಅವರಿಗೆ ಈ ಒಂದು ಟಿಕೆಟ್ ಫಿನಾಲೆ ಸಿಗುತ್ತೆ. ಆ್ಯಂಡ್ ಆ ಒಬ್ಬ ಕಂಟೆಸ್ಟೆಂಟ್ ಇದೀಗ ಫಿನಾಲೆ ವಾರಕ್ಕೆ ಆಯ್ಕೆಯಾಗ್ತಾರೆ. ಆ್ಯಂಡ್ ಅದರ ಬಗ್ಗೆ ಕೆಲವೊಂದು ಅಪ್ಡೇಟ್ಗಳು ಇದೀಗ ಬಂದಿದೆ. ಸೊ ಮೊದಲೇದಾಗಿ ಈ ಒಂದು ಟಾಸ್ಕ್ಗೆ ಸೆಲೆಕ್ಟ್ ಆಗೋದು ರಜತು, ಅದಾದ ನಂತರ ತ್ರಿವಿಕ್ರಮ್ ಹನುಮಂತರವರು ಸೆಲೆಕ್ಟ್ ಆಗ್ತಾರೆ. ಇನ್ನು ಫೈನಲ್ ರೌಂಡ್ನಲ್ಲಿ ಇಲ್ಲಿ ಭವ್ಯ ಗೌಡರವರು ಕೂಡ ಈ ಒಂದು ಟಾಸ್ಕನ್ನು ಇದೀಗ ಆಡ್ತಾ ಇದ್ದಾರೆ. ಆ್ಯಂಡ್ ಈ ರೀತಿಯ ಒಂದು ಮಾಹಿತಿ ಇದೀಗ ತಿಳಿದು ಬಂದಿದೆ. ಆ್ಯಂಡ್ ಇದ್ರ ಜೊತೆಗೆ ಸೊ ಮತ್ಯಾವ ಕಂಟೆಸ್ಟೆಂಟ್ ಆಡ್ತಾರ ಇಲ್ವೋ ಗೊತ್ತಿಲ್ಲ. ಸೊ ನನಗೆ ಬಂದಿರುವಂಥ ಕೆಲವೊಂದು ಮಾಹಿತಿಗಳ ಪ್ರಕಾರ ಇದೀಗ ಈ ಒಂದು ಟಾಸ್ಕನ್ನು 4 ಜನ ಕಂಟೆಸ್ಟೆಂಟ್ಗಳು ಮುಂದೆ ಫೈನಲ್ ರೌಂಡನ್ನು ಇದೀಗ ಅವರು ಆಡ್ತಾ ಇದ್ದಾರೆ. ಸೊ ಇನ್ನು ಈ ಒಂದು ಟಿಕೆಟ್ ಫಿನಾಲೆ ಗೇಮ್ನಿಂದ ಡಿಸ್ಕ್ವಾಲಿಫೈ ಯಾರ್ಯಾರು ಆಗಿದ್ದಾರೆ ಅಂತಂದ್ರೆ ಚೈತ್ರಾ ಕುಂದಾಪುರ, ಧನರಾಜು, ಮೋಕ್ಷಿತಾ ಪೈ, ಉಗ್ರಂ ಮಂಜು ಹಾಗೂ ಗೌತಮಿ. ಇನ್ನು ನಾಮಿನೇಷನ್ ವಿಚಾರವಾಗಿ ಇದೀಗ ನೋಡ್ತಾ ಹೋದರೆ ಈ ವಾರ ಬಂದ್ಬಿಟ್ಟು ಟೋಟಲ್ ಆಗಿ ಇದೀಗ 5 ಜನ ಕಂಟೆಸ್ಟೆಂಟ್ಗಳು ಇಲ್ಲಿ ನಾಮಿನೇಟ್ ಆಗಿರ್ತಾರೆ. ಭವ್ಯ ಗೌಡ, ಚೈತ್ರಾ ಕುಂದಾಪುರ, ಧನರಾಜು, ಮೋಕ್ಷಿತಾ ಪೈ, ತ್ರಿವಿಕ್ರಮ್. ಇನ್ನು ನಾಮಿನೇಷನ್ ವಿಚಾರವಾಗಿ ಇದೀಗ ನೋಡ್ತಾ ಹೋದರೆ ಈ ವಾರ ಬಂದ್ಬಿಟ್ಟು ಟೋಟಲ್ ಆಗಿ 5 ಜನ ಕಂಟೆಸ್ಟೆಂಟ್ಗಳು ಇಲ್ಲಿ ನಾಮಿನೇಟ್ ಆಗಿರ್ತಾರೆ. ಭವ್ಯ ಗೌಡ, ಚೈತ್ರಾ ಕುಂದಾಪುರ, ಧನರಾಜು, ಮೋಕ್ಷಿತಾ ಪೈ ಹಾಗೂ ತ್ರಿವಿಕ್ರಮ್. ಸೊ ಇನ್ನು ಈ ವಾರದ ಒಂದು ನಾಮಿನೇಷನ್ ಒಂದು ವೋಟಿಂಗ್ ಪೋಲ್ ಅಂತಂದ್ರೆ ಇಲ್ಲಿಯವರೆಗಿನ ಒಂದು ವೋಟಿಂಗ್ ಪೋಲನ್ನು ಇದೀಗ ರಿಸಲ್ಟ್ ಅನ್ನ ಚೆಕ್ ಮಾಡ್ತಾ ಹೋದ್ರೆ ಟಾಪ್ನಲ್ಲಿರೋದು ಮೋಕ್ಷಿತಾ ಪೈ, ಇನ್ನು ಸೆಕೆಂಡ್ ಒನ್ ಬಂದ್ಬಿಟ್ಟು ತ್ರಿವಿಕ್ರಮ್, ಇನ್ನು ಮೂರನೇ ಬಂದ್ಬಿಟ್ಟು ಧನರಾಜ್ ಇದ್ದಾರೆ. ಇನ್ನು ಬಾಟಮ್ನಲ್ಲಿರುವಂತಹ ಒಂದು ಕಂಟೆಸ್ಟೆಂಟ್ ಭವ್ಯ ಗೌಡ ಹಾಗೂ ಚೈತ್ರ ಕುಂದಾಪುರ್. ಸೊ ಎರಡು ಕಂಟೆಸ್ಟೆಂಟ್ಗಳಿಗೆ ಅತಿ ಕಡಿಮೆ ವೋಟ್ಗಳು ಬಂದಿದೆ. ಸೊ ಇವ್ರು ಯಾರಾದರೂ ನಿಮ್ಮೊಂದು ನೆಚ್ಚಿನ ಕಂಟೆಸ್ಟೆಂಟ್ ಆಗಿದ್ರೆ ಸೊ ನೀವು ಕೂಡ ಇಲ್ಲಿ ವೋಟನ್ನು ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿದರೆ ವೋಟಿಂಗ್ ಪೋಲ್ ಕೂಡ ಓಪನ್ ಆಗುತ್ತೆ. ಸೊ ಅಲ್ಲಿ ನಿಮ್ಮೊಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ವೋಟ್ ಮಾಡುವಂಥ ಒಂದು ಚಾನ್ಸು ಕೂಡ ಇರುತ್ತೆ. ಸೊ ಅಲ್ಲಿ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ನೀವು ಕೂಡ ಅಲ್ಲಿ ವೋಟನ್ನು ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಇಲ್ಲಿಯವರೆಗಿನ ಒಂದು ವೋಟಿಂಗ್ ಪೋಲ್ನ ಒಂದು ರಿಸಲ್ಟ್ ಆಗಿರುತ್ತೆ. ಸೊ ನೋಡುವ, ಇನ್ನೂ ಕೂಡ ಟೈಮ್ ಇದೆ. ಸೊ ಯಾರು ಟಾಪಲ್ಲಿ ಹೋಗ್ತಾರೆ ಆ್ಯಂಡ್ ಬಾಟಮ್ನಲ್ಲಿ ಯಾರ್ಯಾರು ಬರ್ತಾರೆ ಅಂತ. ಆ್ಯಂಡ್ ಇನ್ನು ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ನ ಮನೆಯಿಂದ ಯಾರು ಎಲಿಮಿನೇಟ್ ಆಗಿ ಆಚೆ ಬರ್ತಾರೆ ಹಾಗೂ ನಿಮ್ಮ ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಹಾಗೂ ಈ ಸಲದ ಬಿಗ್ ಬಾಸ್ನ ಒಂದು ಸೀಸನ್ನ ವಿನ್ನರ್ ಯಾರು ಆಗಬೇಕು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೇ ಕಾಮೆಂಟ್ ಮಾಡಿರಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.